ಹೌದಾ? ನಿನ್ ಹೆಂಡತಿ ಅವ್ರು ಅಲ್ಲಿ ಇದಾರ ತಾಯಿ? ಅಮ್ಮಂಗೆ ಹೇಳು ಇವತ್ತು ಅಮಾವಾಸ್ಯೆ ಒಂದ್ ದಿವಸ ಅಲ್ಲೇ ಇದಾರ?
ತಾಯಿ ಏನ್ ಹೇಳಿ ಸ್ವಾಮಿ?
ಲೌಡ್ ಸ್ಪೀಕರ್ ಆನ್ ಮಾಡಿದ್ಯಾ?
ಹ್ಞೂ ಸ್ವಾಮಿ.
ನೋಡವ್ವ ತಾಯಿ, ನಾನು ಎಲ್ಲ ಪೂಜೆ ಪುನಸ್ಕಾರ 12 ಗಂಟೆ ಮೇಲೆ ಮಾಡ್ತೀನಿ. ನಿನ್ ಗಂಡ ಮದುವೆಗಿಂತ ಮುಂಚೆ ರತ್ನಮ್ಮನ್ ಮಡಿಕೊಂಡಿದ್ದ, ಲಕ್ಷ್ಮಮ್ಮನ್ ಮಡಿಕೊಂಡಿದ್ದ, ಆಮೇಲೆ ಲಲಿತನ್ ಮಡಿಕೊಂಡಿದ್ದ, ಅವನ್ನೆಲ್ಲ ನಾನು ಓಡಿಸ್ತೀನಿ ಇವತ್ತು ರಾತ್ರಿಗೆ.
ಅಂತವೆಲ್ಲ ಹೇಳ್ಬೇಕು ಅಂತ ಆಚೆ ಕಡೆ ಕೊಂಡೋಗ್ತೀಯ.
ಇಂಥ ಬಂಡ್ರಿ ಹುಟ್ಟಿ ಸ್ವಾಮಿ ತಾಯಿನ
हाँ भाई, तू बोल।
ಒಂದು ಮಾತಾಡೋ ಅಂತ ಹೇಳಪ್ಪ.
ಹೋಗಾರ ಆಯ್ತು ನೋಡ್ರಿ ಗಾಡಿ ರಿಪೇರ್.
ಎಷ್ಟಾಯ್ತಣ್ಣ?
ಕೊಡೋಣ ಇರ್ಲಿ, ನೀನು ಹಳೆ ಮನುಷ್ಯನ್ ಗೊತ್ತಲ್ಲ ನೀ ರೇಟ್ ಏನೋ.
ಇರ್ಲಿ ಹೇಳಪ್ಪ, ಎಷ್ಟಾಯ್ತು?
ಇಲ್ಲ ಕೆಲಸ ನೋಡಿ ಅಣ್ಣ, ನೀನೇ ಕೊಡೋ, ನಿಂದ ಏನ್ ಮೊದಲು.
ಇರ್ಲಿ ಆಯ್ತಾ.
ಓಸಡಿಕೆ 450 ರೂಪಾಯಿ ಇಂಜಿನ್ ಆಯಿಲ್ ಹಾಕಿನಿ, ಟೈರ್ ಟೂ ಹೊಸ ಹಾಕಿನಿ, 2500 ರೂಪಾಯಿ ಬಿಲ್ ಆಗೈತೆ. 50 ರೂಪಾಯಿ ಕೊಡ್ತೀನಿ.
ಮತ್ತೆ ಎಷ್ಟಾಗೈತೆ ನೀನ್ ಕರೆಕ್ಟ್ ಹೇಳ್ಬೇಕಲ್ಲಪ್ಪ.
ಪಾಪ ಗೊತ್ತಿರೋ ಮನುಷ್ಯನ ಅಂತ ಮರ್ಯಾದೆ ಕೊಟ್ರೆ ಹಿಂಗ್ ಮಾಡ್ತೀನಿ. 250 ಕೊಡ, 2,500 ರೂಪಾಯಿ.
ಫೋನ್ ಪೇ ಮಾಡ್ತೀನಿ, ಹಂಗ ಹೇಳ್ಬೇಕಪ್ಪ ನೀನು.
ನಮಸ್ಕಾರ.
ಮಚ್ಚ, ನಿಂಗೊಂದು ಕ್ವಶನ್ ಕೇಳ. ಕೇಳೋ. ಒಂದ್ ಆನೆ ಇರುತ್ತೆ, ಆನೆ ಮುಂದೆ 12 ಬಾಳೆಹಣ್ಣು ಇರುತ್ತೆ. ಆ ಆನೆ 11 ಬಾಳೆಹಣ್ಣು ಮಾತ್ರ ತಿನ್ಬಿಟ್ಟು ಒಂದ್ ಹಂಗೆ ಬಿಟ್ಬಿಡುತ್ತೆ. ಯಾಕೆ ಹೇಳು? ಹಾಗಂದ್ರೆ ಅದ್ರ ಇಷ್ಟ, ಅದಕ್ಕೆ ಇಷ್ಟ ಇರಲ್ಲ. ಇಲ್ಲ ಇಲ್ಲ, ಒಂದ್ ಬಾಳೆಹಣ್ಣು ಪ್ಲಾಸ್ಟಿಕ್ ಆಗಿರುತ್ತೆ. ಇನ್ನೊಂದು ಕ್ವಶನ್ ಹೇಳ್ತೀನಿ ಕೇಳು. ಹೇಳು. ಮತ್ತೆ ಒಂದ್ ಆನೆ ಇರುತ್ತೆ, ಆನೆ ಮುಂದೆ 12 ಬಾಳೆಹಣ್ಣು ಇರುತ್ತೆ. ಆದ್ರೆ ಈ ಸಲ ಆನೆ ಒಂದ್ ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು? ಯಾಕಂದ್ರೆ ಈ ಸಲ 12 12 ಪ್ಲಾಸ್ಟಿಕ್ ಇರುತ್ತೆ. ಇಲ್ಲ, ಈ ಸಲ ಆನೆ ಪ್ಲಾಸ್ಟಿಕ್ ಇರುತ್ತೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಇನ್ನೊಂದು ಕ್ವಶನ್ ಹೇಳ್ತೀನಿ ಕೇಳು. ಹೇಳು. ಈ ಸಲ ಆನೆನೂ ರಿಯಲ್ ಇರುತ್ತೆ, 12 ಬಾಳೆಹಣ್ಣು ರಿಯಲ್ ಇರುತ್ತೆ. ಆದ್ರೂ ಆನೆ ಒಂದು ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು? ಯಾಕಂದ್ರೆ ಅದಕ್ಕೆ ಇಷ್ಟ ಇರಲ್ಲ. ಇಲ್ಲ ಇಲ್ಲ, ನಾನು ಹೇಳ. ಹೇಳು ಸಾಯಿ. ಯಾಕಂದ್ರೆ ಬಾಳೆಹಣ್ಣು ನನ್ ಮುಂದೆ ಇರುತ್ತೆ, ಆನೆ ಟಿವಿ ಒಳಗಡೆ ಇರುತ್ತೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇನ್ನೊಂದ್ ಹೇಳ್ತೀನಿ ಕೇಳು. ಹೇಳು. ಈ ಸಲ ಆನೆನೂ ರಿಯಲ್, ಬಾಳೆಹಣ್ಣು ರಿಯಲ್, ಎರಡು ಟಿವಿ ಒಳಗಡೆನೆ ಇರುತ್ತೆ. ಆದ್ರೂ ಆನೆ ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು? ನಾನು ಹೇಳ್ತೀನಿ ಕೇಳು. ಹೇಳು. ಯಾಕಂದ್ರೆ ಎರಡು ಬೇರೆ ಬೇರೆ ಚಾನಲ್ ಅಲ್ಲಿ ಇರುತ್ತೆ.
ಕರ್ನಾಟಕ ಜನತೆ, ಈ ಲೋಪರ್ ನನ್ನ ಮಕ್ಕಳಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು.
ಮಚ್ಚ, ಇನ್ನೊಂದು ಫೈನಲ್ ಕೇಳಲಿ. ಈ ಸಲ ಆನೆನೂ ರಿಯಲ್ ಇರುತ್ತೆ, ಬಾಳೆಹಣ್ಣು ರಿಯಲ್ ಇರುತ್ತೆ, ಎರಡು ಟಿವಿ ಒಳಗಡೆ ಇರುತ್ತೆ, ಎರಡು ಒಂದೇ ಚಾನಲ್ ಅಲ್ಲೂ ಇರುತ್ತೆ. ಆದ್ರೂ ಆನೆ ಬಾಳೆಹಣ್ಣು ತಿನ್ನಲ್ಲ. ಯಾಕೆ ಹೇಳು? ಈ ಸಲ ಟಿವಿ, ಬಾಳೆಹಣ್ಣು, ಆನೆ ಎಲ್ಲ ಪ್ಲಾಸ್ಟಿಕ್ ಇರುತ್ತೆ. ಇಲ್ಲ ಇಲ್ಲ, ಎಲ್ಲ ರಿಯಲ್ ಇರುತ್ತೆ, ಆದ್ರೂ ತಿನ್ನಲ್ಲ. ಯಾಕೆ ಹೇಳು? ಗೊತ್ತಿಲ್ಲ, ಹೇಳ್ಬಿಡಪ್ಪ ನೀನೇ. ಆಯ್ತು, ಹೇಳ್ಬಿಡ್ಲಾ? ಹೇಳ್ ಸಾಯಿ. ಯಾಕಂದ್ರೆ ಈ ಸಲ ಟಿವಿ ಆಫ್ ಆಗಿರುತ್ತೆ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನೂ ಇಲ್ಲ.
Nope. Nope. Nope.
ಪೊಂಗಲ್ಗೂ ಇಡ್ಲಿಗೂ ಏನ್ ಡಿಫ್ರೆನ್ಸು?
ಇಡ್ಲಿ ಗಟ್ಟಿಗಿರುತ್ತೆ, ಪೊಂಗಲ್ ಮೆತ್ತ ಮೆತ್ತಗಿರುತ್ತೆ.
ಅಲ್ಲ.
ರಚೋರ್ ಏನ್ ಗೆಸ್ ಮಾಡ್ತಾರೆ ನೋಡೋಣ. ಪೊಂಗಲ್ಗೂ ಇಡ್ಲಿಗೂ ಏನ್ ವ್ಯತ್ಯಾಸ ರಚೋರೆ?
ರಶ್ಮಿ, ನೀವೇ ಹೇಳಿ. ಏನು ಅಂದ್ರೆ ಪೊಂಗಲ್ಗೆ ರಜಾ ಸಿಗುತ್ತೆ, ಇಡ್ಲಿಗೆ ರಜಾ ಸಿಗಲ್ಲ.
ಎಲ್ಲೆಲ್ಲಿಂದ ಬರ್ತಾರೆ ಗೋಳಿ ಮಕ್ಳು ನಿದ್ದೆ ಮಾಡ್ಕೊಂಡ್ ನೆಟ್ಟಗೆ ನಿಂತ್ಕೊಳ್ಳದೆ ಪೌಡೆ, ನೆಟ್ಟಗೆ ನಿಂತ್ಕೊಳ. ಶಿಷ್ಯ, ಲಾಸ್ಟ್ ಸತಿ ಹೇಳ್ತಾ ಇದೀನಿ. ಏ ನಿನ್ನ ಅಕ್ಕನ್ ಮೇಲೆ ಬೋಸುಡಿಕೆ. ಎಲ್ಲೆಲ್ಲಿಂದ ಬರ್ತಾರೆ ನಮ್ಮ ತಲೆ ತಿನ್ನಕ್ಕೆ ಗೋಳಿ ಮಕ್ಳ? ನಡಿ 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 ಆಚೆ. ಅಕ್ಕಪಕ್ಕ ಇನ್ನೊಂದ್ಸರಿ ಕಾಣಿಸ್ರೆ ಮೂಲೆಲ್ಲ.
ನಾನೊಂದ್ ಜೋಕ್ ಹೇಳ್ತೀನಿ, ಉತ್ತರ ಹೇಳ್ಬೇಕು ನೀವು.
ಖಂಡಿತವಾಗ್ಲೂ ಹೇಳಿ.
ಸೊ ಒಬ್ಬ ಸ್ಕೂಲ್ಗೆ ಹೋಗು ಅಂದ್ರೆ ಹೋಗ್ತಾನೆ ಇರ್ಲಿಲ್ವಂತೆ, ಯಾಕೆ?
ಅವನಿಗೆ ಸಮ್ಮರ್ ಹಾಲಿಡೇಸ್ ಬಂದಿತ್ತಂತೆ.
ಅಲ್ಲ.
ಅವ್ನ್ ಕುರಿನಾ ಅದಕ್ಕೆನಾ?
ಅಲ್ಲ, ಟೋಪಿ ವಾಪಸ್ ಕೊಡಿ. ಅವನು ಕಾಲೇಜ್ಗೆ ಹೋಗ್ತಾ ಇದ್ದ ಅದಕ್ಕೆ.
ಹೆಂಗೈತಿ ಇವೆಲ್ಲ? ನಿನ್ನೆವರೆಗೂ ಚೆನ್ನಾಗೇ ಇದ್ರು. ಅದು ಎಣ್ಣೆ ಸ್ವಲ್ಪ ಜಾಸ್ತಿ ಹೊಡೆದ್ಬಿಟ್ಟು ನೋಡಿದ್ರೆ ಎಣ್ಣೆ ಹೊಡಿತಾರೆ ಅಂತ ಅನ್ಸೋದೇ ಇಲ್ಲಪ್ಪ. ಇಲ್ಲ, ಆಕ್ಚುಲಿ ಎಣ್ಣೆ ನಾವು ಜಾಸ್ತಿ ಹೊಡ್ಬಿಟ್ಟಿದ್ವಿ. ತಾತ ಪಾಪ ವೀಲ್ ಚೇರ್ ಮೇಲೆ ಕುತ್ಕೊಂಡು ಅಸ್ತಮಾದು ಸ್ಪ್ರೇ ಕೇಳ್ತಾ ಇದ್ರು. ನಾವು ನಶೆಯಲ್ಲಿ ಸೊಳ್ಳೆ ಔಷಧಿ ಕೊಟ್ಬಿಟ್ಟಿದೀವಿ.
ಎಂತ ದೊಡ್ಡ ತಿಕ್ಕಲು ಕುಡುಕ್ ನನ್ ಮಕ್ಳು.
ಮಚ, ಅವ್ನ್ ಮಾತಾಡ್ಲ ಹೇಳ ಮಚ. ನಿನ್ನೆ ನನ್ ಕನ್ಸಲ್ಲಿ ಯಮ ಬಂದಿದ್ದ. ಹೌದಾ ಮಚ? ಕನ್ಸಲ್ಲಿ ಬಂದ್ಬಿಟ್ಟು ನಿನ್ ಟೈಮ್ ಮುಗೀತು, ನೀನ್ ಸಾಯ್ತಾ ಇದೀಯಾ, ನಿನ್ ಕೊನೆ ಆಸೆ ಏನು ಅಂತ ಹೇಳು ಅಂದ. ಮಚ, ಇನ್ನು ಬದುಕೆ ಇದೆಯಾ, ನಿನ್ ಕೊನೆ ಆಸೆ ಏನು ಅಂತ ಹೇಳ್ದೆ. ಅದಕ್ಕೆ ನಾನ್ ನನ್ ಕೊನೆ ಆಸೆ ಏನು ಅಂತ ಹೇಳ್ದೆ. ನನ್ ಫ್ರೆಂಡ್ ಯಾನಂದ್ರಗೆ ಯಾವಾಗ ಗರ್ಲ್ ಫ್ರೆಂಡ್ ಸಿಗ್ತಾಳೋ ಅವತ್ತಿನ ಎಷ್ಟು ದಿನ ನಾನು ಸತ್ತೋಗ್ತೀನಿ ಅಂತ ಹೇಳ್ದೆ. ಹೌದಾ? ಆಮೇಲೆ ಅದನ್ನ ಹೇಳಿದ್ದೆ ತರ ಮಚ್ಚ, ಅದೇನೋ ಗೊತ್ತಿಲ್ಲ, ಜೀವನದಲ್ಲಿ ನೀನ್ ಸಾಯೋದೆಲ್ಲ ಹೋಗಲ್ಲ ಅವ್ರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ಬಿಟ್ಟ.
ನಾನು ಬೇರೆ ಯಾವ್ದೇ ಲೌಡಕ್ಕೆ ಬಂದ್ಬಿಡ್ತಾರ ಎಲ್ಲ ಸ್ವಾಮಿ.
ಏ ಬಿಡ, ನಾನು ಹೋಯ್ತೀನಿ.
ಬೇಡ ಮಚ್ಚ, ಬೇಡ, ಹೋಗ್ಬೇಡ ಮಚ್ಚ.
ಏಯ್ ಬಿಡ, ಏಯ್ ಬಿಡ, ನೀನು ಬಂದ್ ಸಾಯ ನಾಯಿ ನನ್ ಮಗ್ನೆ.
ಮಚ್ಚ, ನೀನ್ ಹೋಗ್ಬೇಡ, ನಾನು ಹೆಂಗಿರ್ಲಿ ಮಚ್ಚ ಇಲ್ಲಿ? ಬೇಡ ಮಚ್ಚ, ಇಲ್ಲಿ ಊಟ ಕೊಡ್ತಾರೆ ಮಚ್ಚ, ಇಲ್ಲೇ ಇರೋಣ ಮಚ್ಚ, ಇಲ್ಲೇ ಇರೋಣ ಮಚ್ಚ, ಇಬ್ರು ಇಲ್ಲೇ ಇರೋಣ.
ಏ ಬಿಡ ಕೋಳಿ ಮಗ್ನೆ, ನಾನು ಹೋಯ್ತೀನಿ. ಥು, ನಿನ್ನ ಅಕ್ಕನ್ ಬೋಸುಡನ. ಹೋಗೋದು ಇಲ್ಲ, ಹೋಗೋರ್ಗು ಬಿಡಲ್ಲ.
ಇಲ್ಲೇ ಇಲ್ಲೇ ಇರೋಣ, ಇಲ್ಲೇ ಇರೋಣ, ಇಬ್ರು ಇರೋಣ ಇಲ್ಲೇ.
ಏ ಬೇವರ್ಸಿ ಬೆಕ್ಕೆ, ನೀನ್ ಒಬ್ನೇ ಏನ್ ಮಾಡ್ತೀಯ?
ನಾವ್ ಇಷ್ಟ್ ಜನ ಇದೀವಿ ಪಕ್ ನೋಡಿಲ್ಲಿ.
ಹಾ, ನಕ್ಕನ್ ಬೈಡ್ ಅಂತ ಬಿಡ್ತೀನಿ ಹಿಂಗ್ ಒಬ್ರೊಬ್ರಿಗೆ ಕೋಳಿ ಮಕ್ಳ. ಬ್ರಾ ಪಕ್ಕ ತಾನೆ, ಈ ಸೊಪ್ಪೆಲ್ಲ ತಿಂದ್ರೆ ಬಾಡಿ ಬರುತ್ತಾನೆ. ಏ ಹೂ ಮಾಮ್, ನಮ್ ತಾತ ಮುತ್ತಾತ ಎಲ್ಲ ಹೆಂಗೆ ಚೆನ್ನಾಗ್ ಸೊಪ್ಪು ತಿಂತಾ ಇದ್ರು.
ಆಮೇಲೆ
ಯಾರೋ ಒಬ್ಬ ಬಂದ್ ಅವ್ರನ್ನೇ ತಿನ್ಕೊಂಡು ಹೋಗ್ಬಿಟ್ಟ. ಕಾರಲ್ಲಿ ಕೂಲಿ ಗ್ಲಾಸ್ ಹಾಕೊಳ್ಳೋದೇ ಮಜಾ.
ಏ ಮಚ್ಚ, ಏ ಏ ಲೇ ಮಚ್ಚ, ಏ ಬೇವರ್ಸಿ ಮಚ್ಚ, ಏ ಏ ಲೌಡೆ ಲೌಡೆ, ನಿನ್ನೆ ಸ್ಯಾಲ್ರಿ ಬಂತು ಅಂತ ಇವತ್ತು ಕಾರಲ್ಲಿ ಕೂತ್ಕೊಂಡ್ಬಿಟ್ಟಿದ್ಯಾ ಬೋಸುಡಿಕೆ?
ಯಾರು ಪಾಂಡ್ ಪೋಡೆಗಳು? ಫಕ್ ಆಫ್ ಗಾಯ್ಸ್.
ಏಯ್ ಚಪ್ರಿ ಓನರ್, ಆಚೆ ಬರ ಬೇವರ್ಸಿ, ನಂಗೆ ಮೋಸ ಮಾಡ್ತೀಯಾ?
ಓಯ್, ಏನೋ ಮೋಸ ಮಾಡ್ದೆ ನಿಂಗೆ?
ನಂಗೆ ಅಪ್ಪ ಅಮ್ಮ ಇಲ್ಲ, ನಾನು ಅನಾಥ ಅಂತ ಹೇಳ್ದೆ.
ಓ, ನಿಜಾನೇ ಹೇಳಿದೀನಿ.
ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಪ್ಪ ಅಮ್ಮ.
ಓಯ್, ಅದೆರಡು ಹಸು ಕಣೋ, ನೀನ್ ನಾಯಿ ಕಣೋ.
ನೀನ್ ನಾಯಿ.
ಆಟ ಆಡ್ತಿದ್ಯಾ ನನ್ನ ಹತ್ರ? ನಿಮ್ಮ ಅಮ್ಮನ್ ಬಸಡಾನ ಕೆಯ.
Every time I wanna see my girl.
ಒಳ್ಳೇದ್ ಮಾಡುವ ಎಲ್ಲಾರು ಹಚ್ಕೊಳ್ರಿ ಅಂತ ಕೊಟ್ನಲ್ಲ.
ಹ್ಞೂ ಕಣಪ್ಪ, ನೋಡು ಅಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು 10 ರೂಪಾಯಿ ಕೊಟ್ಟಲ್ಲ, ಅದ್ ದುಡ್ಡೆಲ್ಲ ತಗೊಂಡೋಗಿ ಕಾರಿಗೆ ಡೀಸೆಲ್ ಹಾಕ್ಸೋಣ ಅಂತ ಹೋಗಿದ್ದೀನಿ, ನೀನು ಅರ್ಧೋಗಿರೋ ನೋಟ್ ಕೊಟ್ಟಿದ್ಯಲ್ಲಪ್ಪ, ಅದು ಹೋಗೋದೇ ಇಲ್ಲ.
ಹಾ.
ಅಲ್ಲ ಹೋಗಮರಿ, ನೀನು ಒಳ್ಳೆ ದುಡ್ಡು ನೋಟ್ ಕೊಡೋ ಬಿಟ್ಟು ಅರ್ಧೋಗಿರೋ ನೋಟ್ ಕೊಟ್ಟಿದ್ಯಾ. ಎತ್ತು ನಿನ್ ಬೈಕ್ ಮಣ್ಣಾಕ ಲೋಪರ್ಸೋಳೆ ಮಗನೇ, ಕೊಡೋದ್ ಕೊಡ್ತೀಯ, ಚೆನ್ನಾಗಿರೋದ್ ಕೊಡ್ಬೇಕು ತಾನೆ.
ಅಲ್ಲ, ಭಿಕ್ಷೆ ಕೊಟ್ಟು ಹೋಗಿಸ್ಕೊಳ ಪರಿಸ್ಥಿತಿ ಬಂತು ಅಂತ. ಅರ್ಧ ಇಲ್ಲ, ಹೊಸ ನೋಟು ಅಂತ ಕೊಟ್ಟೆ, ನನಗೆ ಹೆಂಗ್ ಗೊತ್ತು?
ಏ ತಗೊಳ್ಳಿ ನೋಡೆ, ಬರ ಇಲ್ಲಿ ಹೇಳು.
ನಮ್ಮ
ಓ ಹಲೋ,
ಹಲೋ,
ಏ ನಾನ್ ಕೆಂಪರಂಗಮ್ಮ.
ಏನ್ ಕೆಂಪ್ರಂಗಮ್ಮ?
ಏ ಏನ್ ಮರಿ, ಆವಾಗ ನಮ್ಮ ಮೊನ್ನೆ ಭಿಕ್ಷೆ ಕೊಡೋದ್ ಕೊಟ್ಟಿದ್ಯಾ, ಅರ್ಧೋಗಿರೋ ನೋಟ್ ಕೊಟ್ಟೋಗಿದ್ಯಾ? ಅಲ್ಲ ನಿನ್ಗೇನು ಮಕ ಮುಷ್ಟಿ ಕಣ್ಣು, ನಮ್ಗಂತೂ ಕಣ್ಣು ಕಾಣ ನಾಟಕ ಆಡ್ತೀವಿ ಅಂದ್ರೆ ನಿನ್ ಕಣ್ಣು ಕಣ್ಣು ಎಲ್ಲ ಕಾಣ್ತೈತೆ, ಕಪಾಳ ಕಾಣ್ತೈತೆ, ಎಲ್ಲ ಕಾಣ್ತೈತೆ. ಚೆನ್ನಾಗಿರೋ ನೋಟ್ ಕೊಟ್ಟೋಗ್ಬೇಕು ಭಿಕ್ಷೆದವ್ರಿಗೆ ಅಂತ ಗೊತ್ತಾಗಲ್ವಾ ನಿನ್ಗೆ? ಆ ಗೊತ್ತ ಅಂತ ನೋಟ್ ಅರ್ಧೋಗಿರೋದ್ ಕೊಟ್ಟೋಗಿದ್ಯಲ್ಲ, ನಾನ್ ನಿನ್ಗೇನು
ಇನ್ ಜನ್ಮಾಪಿ ನಿಮ್ಮಂತ ಲೌಡಿಯರ್ ಹಿಂಗ ಅವ್ರೇ ಅಂದ್ರೆ ಇನ್ ಜನ್ಮಾಪಿ ಒಬ್ರಿಗೆ 1 ರೂಪಾಯಿ ಭಿಕ್ಷೆ ಕೊಡಲ್ಲ.
ಆಕ್ಟ್ ಮಾಡಕ್ ಬರುತ್ತಾ? ಎಲ್ಲಿ ನಡೆದು ತೋರ್ಸು ನೋಡೋಣ.
ಜೋರಾಗಿ ಮಾತಾಡಯ್ಯ.
ಹಾ ಹೇಳಿ.
ಅವನ ಅಮ್ಮನಾಕೆ ಇಲ್ಲಿ ಅರ್ಜೆಂಟ್ ಮದುವೆ ಮಾಡ್ತಿದ್ದು ಕಳ್ ಮದುವೆ ದೇವಸ್ಥಾನದಾಗೆ.
ಹಾ
ಅಲ್ಲಿಂದ ಹೆಣ್ಣು ಗಂಡ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ನೋಡ, ಯಾವನು ನಮ್ಮನ್ ಫುಲ್ ಕುಡ್ದ್ಬಿಟ್ಟು ಹೆಂಗ್ ಮಾತಾಡ್ತಾನೆ.
ಓ ಗಟ್ಟಿ ಮೇಳ ಗಟ್ಟಿ ಮೇಳ. ಓ ಓಂ ಸಂಕಾಪ್ರದಂ ಓಂ ಓ ಗಟ್ಟಿ ಮೇಳ ಗಟ್ಟಿ ಮೇಳ 3 ಗಂಟೆಗಪ್ಪ ಇಲ್ಲೇ ಜಡಿ. ಓ ಹಾ ಅಣ್ಣ,
ಯಾವ್ದೋ ಬಿಟ್ಟಿದ್ ಕುಡ್ದ್ಬಿಟ್ಟು ತಾಯಿನ ಹಾಕಿ ನೋಡು ಕುಡ್ದು ಈಗ ಎಲ್ಲ ಮನೆ ಕಡೆ ಟೈಮಿಗೆ ಮದ್ವೆ ಮಾಡ್ತಾನೆ ಅಂತ.
ಅಣ್ಣ ತಾಳಿ ಕಟ್ಬಿಟ್ರು
ನೀರ್ ಹಾಕೊಂಡಂಗ್ ಕುಡ್ದ್ಬಿಟ್ಟವನೆ.
ಅಣ್ಣ.
ಓ ಆಯ್ತು
ಅಣ್ಣ ಹೆಣ್ಣು ಗಂಟೆಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ಆ.
ಹೆಣ್ಣು ಗಂಟೆಗೆ ಅಲ್ಲಿಂದಾನೆ ಆಶೀರ್ವಾದ ಮಾಡೋಣ.